ಯಾರಿಗೂ ಗೊತ್ತೇ ನೋಡಿ ಪಾಪ ಇವತ್ತು ಎನ್ ಎಸ್ ರಾವ್ ಅವ್ರು ತೀರ್ಕೊಂಡಿದ್ದಾರೆ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರು ಅವ್ರು ಬಂದು ಆನ್ ಸ್ಪಾಟ್ ಡೈಲಾಗ್ ಹೇಳೋರು ಅವಾಗ ದೊಡ್ಡ ಟೇಪ್ ರೆಕಾರ್ಡಲ್ಲಿ ರೆಕಾರ್ಡ್ ಮಾಡ್ಕೋಬೇಕಾಗಿತ್ತು ಆಮೇಲೆ ರಾತ್ರಿ ಎಲ್ಲ ಕೂತ್ಕೊಂಡು ನಾನು ಬರೀವೆ ಡೈಲಾಗ್ನೆಲ್ಲ ಬರೀವೆ ಆಗ ನಾನು ಅವರ ಒಂದು ಕಾಮಿಡಿ ಸೀನ್ಸ್ನ ನೋಡ್ತಾ ಇದ್ದೆ ನಾನು ಎನ್ ಎಸ್ ರಾವ್ ಅವರು ಗಾಂಧಿನಗರದಲ್ಲಿತ್ತು ಬೆಂಗ್ಳೂರು ಡವಿಂಗ್ ಥಿಯೇಟರ್ ಅಂತ ಒಂದಿತ್ತು ಅಲ್ಲಿ ಹೋಟೆಲ್ ಗಾಂಧಿನಗರ ಎದುರುಗಡೆ ಇವಾಗೆಲ್ಲ ಇಲ್ಲ ಅದೇ ಅದು ಸೇಟು ಬಂಗ್ಲೆಗಳಾಗ್ಬಿಟ್ಟಿದ್ದಾವೆ ಹಾಗೆ ಆಮೇಲೆ ಮುಸ್ರಿ ಕೃಷ್ಣಮೂರ್ತಿಯವರು ಹಿಂಗ್ ಡಬ್ಬಿಂಗ್ ಮಾಡ್ತಾರೆ ನೋಡೋದೇ ಒಂದು ಚಂದ ಅವ್ರದ್ದು ಅಲ್ಲೇನೋ ಇರುತ್ತೆ ಅವರೇನೋ ಸೇರಿಸ್ತಾರೆ ಜೋರಾಗಿ ನಗೋ ಥರ ಮಾಡಿಬಿಡ್ತಾನೆ ಅದರಲ್ಲಿ ಸ್ವಲ್ಪ ಸ್ಲೋ ಅಂದರೆ ನಮ್ಮ ದೀನೇಂದ್ರ ಗೋಪಾಲು ಆ ಎಪ್ಪನಿಗೆ ಡಬ್ಬಿಂಗು ತುಂಬ ಥರ ಹೇಳೋರು ಅವರು ಡಬ್ಬಿಂಗ್ ಬಂದ್ಬಿಡ್ತಾರೆ ಅಂದರೆ ಎಲ್ಲರಿಗೂ ಟೆನ್ಷನ್ನು ಓ ಯಪ್ಪ ಹಿಂಗೆ ಮೈ ಕಿಡ್ಕೊಬಿಡ್ತಾನೆ ಬಿಡೋದಿಲ್ಲ ಅನ್ನೋ ಥರ ಟೆನ್ಷನ್ನು ಅವರೇ ಮಾಡಿರ್ತಾರೆ ಎಳೆಯವರು ಆದರೆ ಪರ್ಫೆಕ್ಟಾಗಿ ಮಾಡೋರು ಭಾಳ ಕಂಚಿನ ಕಂಠ ಅವ್ರದ್ದು ಇನ್ನು ಸುಂದರ್ ಕೃಷ್ಣ ಅರಸು ಐ ಡೋಂಟ್ ಥಿಂಕ್ ಅವ್ರ ಥರ ಇನ್ನೊಬ್ಬ ಮಗ ಹುಟ್ಟೋಕ್ಕೆ ಸಾಧ್ಯನೇ ಇಲ್ಲ ಒಂದೊಂದು ಪೇಜ್ ಡೈಲಾಗ್ನು ಏನು ಅದ್ಭುತವಾಗಿ ಹೇಳೋರು ಅಂದರೆ ನಾವು ಅದನ್ನು ನೋಡಿ ಆನೆ ಹೆಜ್ಜೆ ಗುರುತಿನ ಬಿಟ್ಕೊಂಡು ಹೋಗುತ್ತೆ ಈ ಸಮಂತನ ಸರ್ಪಕ್ಕೆ ಹೆಜ್ಜೆ ಗುರುತೇ ಇಲ್ಲ ರಘು ನಿನ್ನು ಮಗು ಅಂತ ಹಂಗೆ ಇನ್ನೂ ಚೆನ್ನಾಗ್ ಬರುತ್ತೆ ಚೆನ್ನಾಗ್ ಬರುತ್ತೆ ವಾಯ್ಸ್ ಸರಿ ಇಲ್ಲ ಒಂದು ನಲವತ್ತೈವತ್ತು ವಾಯ್ಸ್ ನಾನೇ ಕೇಳಿದ್ದೀನಿ ಸರ್ ಅವರು ಮಾಡುವಾಗ ಬೇರೆ ಬೇರೆ ವಾಯ್ಸ್ಗಳು ಸಣ್ಣ ತಿನ್ನಿಸ್ ಇಷ್ಟ ಬರ್ತಾನೆ ಸರ್ ಯಾರು ಕೂಡ ಕಡಿಮೆ ವಾಯ್ಸ್ ಹಂಗೆ ಪ್ರತಿ ಒಬ್ಬರದ್ದು ನೋಡುವಂಥ ಒಂದು ದೊಡ್ಡ ಅವಕಾಶ ನಮಗೆ ಅಲ್ಲಿ ಎರಡು ಕೆಲಸ ಆಗೋದು ಒಂದು ಹೊಟ್ಟೆ ತುಂಬ ಊಟ ಕೊಡೋರು ಪಾಪ ಚಾಮುಂಡೇಶ್ವರಿ ಸ್ಟುಡಿಯೋ ಅಂದರೆ ಫ್ಯಾಕ್ಟ್ರಿ ಥರ ಅದು ಅಲ್ಲಿ ಮೂರು ಸ್ಟುಡಿಯೋ ಇತ್ತು ಮೂರು ಸ್ಟುಡಿಯೋ ಮತ್ತು ಎರಡು ಡಬ್ಬಿಂಗ್ ಥಿಯೇಟ್ರು ಎಡಿಟಿಂಗು ಸೊ ಹಾಗಾಗಿ ಆ ಕಾಂಪೌಂಡಲ್ಲಿ ಸುಮಾರು ಒಂದು ಇನ್ನೂರು ಜನ ಮುನ್ನೂರು ಜನ ಕೆಲಸ ಮಾಡೋರು ಅಲ್ಲೂ ಕೂಡ ಸೈರನ್ ಹಾಕೋರು ಊಟಕ್ಕೆ ಸೇರನ್ನು ಬರೋದು ಅವಾಗೆಲ್ಲ ರಾಜಾ ಮೆಲ್ಲ ಬಂದಂಗೆ ಬರೋದು ನಮ್ಮಂಥ ಕಲಾವಿದರು ಬಂದಾಗ ಪಾಪ ಕರೆಯೋರು ಏಯ್ ಇಲ್ಲಿ ಬಂದು ಊಟ ಮಾಡೋ ಇವತ್ತು ನಾನ್ ವೆಜ್ ಇದೆ ಇಲ್ಲಿ ಬಂದು ಮಾಡಲ್ಲೇ ನೀನು ಅಂತ ಪಾಪ ಪ್ರೀತಿಯಿಂದ ಕರೆಯೋರು ನಾವು ಹೊಟ್ಟು ತುಂಬ ತಿನ್ಬಿಡ್ತಾ ಇದ್ವಿ ಅಲ್ಲೋಗಿ ನಾವು ಒಂದು ಎಂಟು ಜನ ಕಲಾವಿದರು ಇದ್ವಿ ಸ್ವಾಮಿ ಕಾರ್ಯ ಸ್ವಕಾರ್ಯ ಅಲ್ಲೇ ಆಗೋದು ಸೊ ಹಂಗಾಗಿ ಊಟ ಹಾಕೋರು ಮತ್ತು ಡಬ್ಬಿಂಗ್ ಕಳಿಸೋರು ಸಿ ದಟ್ ವಾಸ್ ದ ಬ್ಯೂಟಿಫುಲ್ ಪೀರಿಯಡ್ ಅಂದರೆ ಮುಂದೆ ಒಬ್ಬ ಬಾಳ್ಕೆ ಬರಬೇಕು ಅಂತ ಹೇಳಿ ತುಂಬ ಶ್ರಮಪಟ್ಟು ಅವನ ಟ್ಯಾಲೆಂಟ್ ಇದ್ದರೆ ಅವನಿಗೆ ಏನೋ ಒಂದೊಂದು ಕರ್ತವ್ಯನ ಕಲಿಸೋರು ಬೆಳೆಸೋರು ಡೈರೆಕ್ಟ್ರ್ಗಳಾಗ್ಬೋದು ಬೇರೆ ಇಂಜಿನಿಯರ್ಗಳಾಗ್ಬೋದು ಎಲ್ಲ ಬೆಳೆಸೋರು ಇವತ್ತು ತುಂಬ ಒಳ್ಳೆಯ ಬ್ಯೂಟಿಫುಲ್ ಪೀರಿಯಡ್ ಯಾರಾದರೂ ಒಬ್ಬರು ಬೆಳೆದ್ರೆ ಮಿಗ್ದವ್ರನ್ನ ಹೆಂಗೆ ತುಳಿಬೇಕು ಅಂತ ಸಖತ್ತಾಗೋದು ಅಂಥ ಒಂದು ಡೇಂಜರ್ ಪೀರಿಯಡಲ್ಲಿ ನಾವಿದ್ದೀವಿ ಸದ್ಯ ನಾನು ಎಸ್ ಕೆ ಪಾಪ ನಾವು ಇವತ್ತು ಯಾರ ಕೈಗೂ ಸಿಗಾಕೊಂಡೋಗಿಲ್ಲ ನನ್ನ ಜರ್ನಿ ಬಹುತೇಕ ಮುಗಿಸ್ಬಿಟ್ಟೆ ಬವಾಸ ಹಾಗರು ಬಂದ ಆ ಕಡೆಯಿಂದ ಈ ಕಡೆ ದಾಟ ಆಗೋಯ್ತು ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ ಇನ್ನು ಮುಂದೆ ಯಾರಾದರೂ ಜಗೇಶ್ವರೇ ಬನ್ನಿಪ್ಪ ನಮ್ಮ ದೇವಸ್ಥಾನದಲ್ಲಿ ಪ್ರಸಾದ ಇದೆ ತೊಗೊಳ್ಳಿ ಇವತ್ತು ಭಾಳ ಚೆನ್ನಾಗಿದೆ ಅಂತ ಏನಾರ ಯಾರು ಕರೀತಾರಲ್ಲ ಹಂಗೆ ಕರೆದು ಯಾರಾದರೂ ಸಿನಿಮಾ ಕರೆದ್ರೆ ನನ್ನ ಕತೆ ಸರಿ ಆದರೆ ಮಾಡ್ತೀನಿ ಇಲ್ಲದೇ ನಾನು ಹೋಗೋದಿಲ್ಲ ಸೊ ಹಾಗಾಗಿ ಇವತ್ತಿನ ಜನ್ರೇಷನ್ ಭಾಳ ಕಷ್ಟ ಇದೆ ಕಲಿಯುವಿಕೇನೂ ಇಲ್ಲ ಆಮೇಲೆ ಸಹಕಾರವೂ ಇಲ್ಲ ಭುಜ ತಟ್ಟುವಿಕೆನೂ ಇಲ್ಲ ಅವನು ಉದ್ಧಾರ ಆದರೆ ಸಹಿಸುವಿಕೆನೂ ಇಲ್ಲ ಇಂಥ ಒಂದು ಪೀರಿಯಡು ಏನು ಮಣಕಾಲ ದೌರ್ಭಾಗ್ಯ ಅದೇ ಯಾಂತ್ರಿಕ ಪೀರಿಯಡು ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿ ವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ